ಹ್ಞೂ ಹ್ಞೂ ಹ್ಞೂ.
ಯಪ್ಪ ಮಗನ.
ಅವೇ ಹೇಳ್ದೆ ನಿದ್ದೆ ಹೋಗತ್ ನೋಡಿವ. ಹ್ಞೂ ಗೋಟಿ ಕೆಲಸ ಒಂದು ಹಿಡ್ಕೊಂಬಂದೇನಿ, ಅದೊಂದು ಮಾಡಕ್ಕೆ ಹೋಗ್ಬೇಕಲ್ಲ ಒಂಬತ್ತು ಗಂಟೆಗೆ.
ರಾತ್ರಿ ನಿಮ್ಮಪ್ಪ ನೀರು ಕಾಸಿದ, ನೀನು ಜಳಕ ಮಾಡೋದಿಲ್ಲ ಅಂತಂದು. ಅದಕ್ಕೆ ಮತ್ತೀಗ ನಾನು ಈಗ ನೀರು ಕಾಸಿದ್ದೀನಿ, ಜಳಕ ಮಾಡೋದಿಲ್ಲ, ನಾ ಮಲ್ಕೋತನ ತಲೆ ನುಸಾದಿಂದ ಮಕ್ಕೊಂಬಿಟ್ಟು. ಈಗ ನಾ ಕಾಸಿದ್ದೀನಿ, ಎಣ್ಣೆ ಹಚ್ಕೊಂಡು ಇದನ್ನ ತಲೆಯಾಗ ಎಣ್ಣೆಯಾಗ ಲಿಂಬೆ ಹಿಂಡ್ತಾನೆ, ಅದನ್ನ ಹಿಂಡ್ಕೊಂಡು ಎಣ್ಣೆ ಹಚ್ಕೊಂಬಿಡು, ಎಣ್ಣೆ ಹಚ್ಕೊಂಡು ನೀರು ಹಣ್ಸ್ಕೊಂಬಿಡ್ನಿ, ನಿನ್ನ ತಲೆಯಾಗಿನ ಜಿಡ್ಡೆಲ್ಲ ಕಿತ್ತೋಕತಿ.
ಯವ್ವ ಬ್ಯಾಡ ಬೇ ನಂಗೆ ಈ ಲಿಂಬೆ ಅನ್ನ ಪಂಬಿ ಅನ್ನ ನಂಗೆಲ್ಲ ಬ್ಯಾಡಿದ, ಚಟ್ ಚಟ್ ಅನ್ನಿಸ್ತೈತೆ ನಂಗೆ. ನೀ ಏನು ಹಾಕಕ್ಕೆ ಹೋಗ್ಬೇಡ ನಂಗೆ, ನನಗೇನು ಬೇಡ. ನನಗಂತೂ ಈ ಲಿಂಬೆ ಅನ್ನೋದು ಹಚ್ಚಕ್ಕೆ ಹೋಗ್ಬೇಡ ನೀ. ಹ್ಞೂ ನಾ ಜಳಕ ಮಾಡಿ ಕೆಲ್ಸಕ್ಕೆ ಹೋಗ್ಬೇಕೀಗ. ಇವತ್ತು ಹೊಸ ಕೆಲಸ ಹಿಡ್ದೇನೆ ಬೇ. ಏನು ತಲೆ ತಿನ್ನತ್ತೀನಿ ನಿನ್ನಿಂದ? ನಿನ್ನೆ ನೀನು ಹಚ್ತಾನಂದು ನನಗೆ ತಲೆ ಗನನು ಸಾಕೈತಿ, ಬೇಡ ಅಂತಾನಿ. ಈಗ ನನಗೆ ಹಚ್ತಾನಂತ ಈಗ ಬೇಡ, ಕೆಲ್ಸಕ್ಕೆ ಹೋಗ್ತಾನೆ, ನಾಳೆ ಸಂಜೆಗೆ ಹಚ್ಚುತ್ತೆ. ಸಂಜೆಗೆ ಅದು ಬರ್ತೇನಲ್ಲ, ಅವಾಗ ಬೇಕಾದ್ರೆ ಕೆಲಸ ಮಾಡಿ ಬೇಸರ ಬಂದಿರ್ತೈತಿ, ಅವಾಗ ಹಚ್ಚುವಂತೆ.
ಹಂಗ್ಯಾಕೆ ಮಾಡ್ತೀವ ನನ್ನ ಮಗ? ನೀನು ಚಲೋ ಕಲಪ್ಪ ಹೇಳಾಕ್ತಾರದ. ಕಾಳಜಿ ಮಾಡಕತ್ರ ಹಿಂಗೆ ಮಾಡ್ತೀಯಲ್ಲಪ್ಪ ನೀನು? ಅಲ್ಲ, ನೀನು ಕಾಳಜಿ ಮಾಡಕತ್ತನ್ನ ನೀ ಹಂಗೆ ಮಾಡ್ತೀಯಲ್ಲ, ಅರ್ಥ ಮಾಡ್ಕೊ ನಿಮ್ಮ ಅವ್ವನ ಕಷ್ಟನ. ನನ್ನ ಮಗ ಚಲೋ ಇರ್ಬೇಕಂತನ್ನ ಒಬ್ಬ ಮಗ ಅಂತೂ ಹೋಗಿ ದುಬೈಗಂತ ಕುಂತ್ಬಿಟ್ಟ, ಪತ್ತೇನೇ ಇಲ್ಲ, ಬರ್ತಾನೋ ಇಲ್ಲ ಅನ್ನೋದು ಗೊತ್ತಿಲ್ಲ. ಒಂದು ವರ್ಷ ಆಗಕ್ಕೆ ಬಂತು. ನೀ ನೋಡ್ರ ಅತ್ತ ಇತ್ತಂತಿ, ಅದಕ್ಕೆ ಈಗ ನೀನು ಹೆಂಡತಿ ಇಲ್ಲಪ್ಪ, ನನ್ನ ಮಗನ ಸೇವೆ ನಾ ಮಾಡಬಾರ್ದನ. ಹಚ್ಕೊಪ್ಪ, ಹ್ಞೂ ಎಣ್ಣೆಗೆ ಹಾಕಿ ತಲೆ ತಿಕ್ಕಿ ಹಚ್ತಾನೆ, ಕುಂಡ್ರ ಬಾಯಿ.
ಹಚ್ಚ ಬಿ, ಹಚ್ಚ, ಕುಂತ ಬಿಡ್ತಾನೆ ನಾನು ಹಚ್ಚಂಗಾರ.
ಹ್ಞೂ ಹಚ್ತಂತವ.
ಯವ್ವ ನಿಂಬೆನ ಸಾವ್ಕಾಸ ಹಚ್ಚ ಬೇ, ಕಣ್ಣಾಗದು ಹಾಕಿ ಕಿಕ್ಕನು ಉರಿತಾವು. ನನಗೆ ಭಾಳ ಹಾಕ್ಬೇಡ ನೀ, ಚಟ್ಟಾಗಿಟ್ಟು ಹಾಕಿ ತಿಕ್ಕಬೇಡ ನೋಡು.
ಆ ತಗೋರೋ ನನ್ನ ಮಗನ, ಚಟ್ಟ ಅದು ಹಾಕೋದಿಲ್ಲ, ರಸ ಅಷ್ಟೇ ಹಿಂಡಾಕತ್ತೀನಿ. ಆ ತಲೆಯಾಗಿನ ಹೊಟ್ಟು ಹೋಗ್ಬೇಕು ಬೇಡ, ಹೊಟ್ಟು ನೋಡೋದನ್ನ ಬೆಳ್ಳ ಬೆಳ್ಳಗೆ ಬೆಳ್ಳ ಬೆಳ್ಳಗೆ ತಲೆಯಾಗ ಹೊಟ್ಟು ತುಂಬೈತಿ. ಎಣ್ಣೆ ಹಚ್ಕೊಂಡು ಲಿಂಬೆಹಣ್ಣು ಹಚ್ಕೊಂಡು ಜಳಕ ಮಾಡಿದಂದ್ರೆ ಈಗ ಎಣ್ಣೆ ಬ್ಯಾಡ ತಗೋ, ಲಿಂಬೆಹಣ್ಣು ಹಚ್ಕೊಂಡು ತಿಕ್ಕೊಂಡ ನೀರು ಹಣ್ಸ್ಕೊಂಬಿಡು, ಶಾಂಪು ಪಂಪು ಹಾಕೋಬೇಡ. ಹ್ಞೂ ಆ ನಾಳೆ ಹಾಕೊಳ್ಳಂತೆ. ಹ್ಞೂ ಹ್ಞೂ
ಆತಾತು. ಹ್ಞೂ ಜಳಕ ಮಾಡಕತ್ತಾನ ಏನು ಮಗನ ಜಳಕ ಮಾಡ್ಸತ್ತಿ ಬಿಡು, ಜೋರ್ದಾರ ಐತಿ. ಹಾಂ ನಿನ್ನ ಮಗನ ನಸೀಬನ ನೋಡು. ಮಗ್ಗೆಲ್ಲ ಜಳಕ ಪಳಕ ಮಾಡಿಸ್ತಿ, ಗಂಡಿಗೆಲ್ಲ ಮಾಡಿಸ್ತಿ, ಗಂಡಿಗೆ ಅದು ನೀರು ಹಾಕು ಒಂದಿಟ್ಟು ಹನಸು ಅಂತಂದ್ರೆ ಬೈಯಾಕೆ ನಿಂದಿರ್ತಿ.
ಅಯ್ಯರಿ ಮಗ ಅವ ಎಷ್ಟೋ ಮಾಡಿದ್ರು ಮತ್ತು ತಾಯೇ ಮಾಡಬೇಕಲ್ಲ, ಮತ್ತು ನೀವು ಮಾಡ್ತೀರೇನ? ಬಂದು ತಂದು ಒಂದಿಟ್ಟು ನೀರು ಕಾಸಿ ನನ್ನ ಮಗ ನೀರದು ಅನ್ಸೋದು ಮಾಡ್ತೀರನ? ಏನಿಲ್ಲ,
ಮಾಡಿಸ್ ಮಾಡಿಸ್.
ಬಡ ಬಡ ಹೊಲಿಗೆ ಹಾಕದನ, ಅದನ್ನು ಹೊಲಿಗೆ ಹಾಕಿದ ಕೂಡಲೇ ಅಂದ್ರೆ ಒಂದು ಸ್ವಲ್ಪ ಆ ಕಡೆನೂ ತುಳಾಗ ಇದಾಗೈತೆ ನೋಡು, ಅದನ್ನ ಹೊಲಿಗೆ ಹಾಕಿ ಇಸ್ತ್ರಿ ಮಾಡೋಣ ಟಿ ಶರ್ಟ್, ಅದನ್ನ ಹಾಕೋತಾನೆ ಈಗ ನಾ. ಮತ್ತೆ ಇಲ್ಲಾಂದ್ರೆ ನನಗೆ ಅದನ್ನ ಬಿಟ್ರೆ ಬೇರೆ ಇದು ಅನ್ಸೂಲ. ಏನ ಪಲ್ಯದು ಯಾರು ಮಾಡಿರು? ಅತ್ತಿನ ಮಾಡಿರು ಪಲ್ಯ, ಜುನ್ಕು ಚಕ್ಲೆ ಎಲ್ಲ ಅತ್ತಿ ಮಾಡಿಳ ಕುಂತ ನಾನು ರೊಟ್ಟಿ ಬಡ್ದ್ನಿ, ಮತ್ತು ಕಸ ಹೊಡೆದು ಮನೆ ಎಲ್ಲ ಪರ್ಸಿ ಒರೆಸ್ಕೊನೆ, ಬಾಂಡೆ ತಿಕ್ಕಿನಿ. ಅದಕ್ಕೆ ಅತ್ತಿ ಪಲ್ಯದನ್ನ ಮಾಡ್ತಾನವ ಅಂಥೇಳಿ ಮಾಡಿರ. ಯಾವ ಇನ್ನೊಂದು ಎರಡು ದಿನ ಬಿಡ್ಬೇಕಲ್ಲ ಬನ್ನಿ. ಇರ್ಲಿ ಬಿಡಪ್ಪ, ಎರಡು ದಿನ ಅಂತ ಅಕ್ಕಿ ಮಾಡ್ಯಾಳು. ಹಾಂ ಅದಕ್ಕೆ ನಾನು ಇರ್ವಾತ ಆಕಿ ಮಾಡೋ ಪಲ್ಯ ಸ್ವಾದ ಇರಾಕಿಲ್ಲ, ಸೊಟ್ರ ಹಾಕಿಲ್ಲ, ಒಂದು ಉಪ್ಪು ಹಾಕಿದ್ರೆ ಖಾರ ಹಾಕಲ್ಲ, ಖಾರ ಹಾಕಿದ್ರೆ ಉಪ್ಪು ಹಾಕಲ್ಲ, ಅದಕ್ಕೆ ರೊಟ್ಟಿ ಮಾಡುವಾಳು, ಹೊರಗಿನ ಕೆಲಸ ಮಾಡುವಾಳು ಅಂಥೇಳಿ ನಾನು ಪಲ್ಯಗಳು ಮಾಡಿನಪ್ಪ. ಬಾಯಿ ರುಚಿ ಹೋಗು ಇದಾಗಿ ಬಿಟ್ಟೈತೆಪ್ಪ, ಬಾಯೆಲ್ಲ ಇಸಾದಂಗೆ ಆಗೈತೆ ಆಕಿ ಪಲ್ಯ ತಿಂದ. ಒಕ್ ಒಕ್ ಅಂತ ಊಟ ಮೊದ್ಲು ಇದಕ್ಕೆ ಊಟ ಮಾಡೋಕ್ಕಾಗೋಲ್ಲ ದಿನಕ್ಕೆ ಅಂತದ್ರಾಗ ಈಕಿ ಖಾರ ಉಪ್ಪು ಏನು ಹಾಕಿರೋದಿಲ್ಲ, ಮತ್ತು ಅದು ತಿನ್ನಕ್ಕೆ ಆಗ್ಬೇಕಲ್ಲ, ಹಂಗಾಗಿರ್ತೈತಿ. ಮತ್ತು ನೀ ಏನು ಮಾಡೋದು?
ನೀನು ಹೋಗಾತೇನ ಕೆಲ್ಸಕ್ಕೆ? ಹ್ಞೂ ಬೇ, ಹೋಗ್ಬೇಕಲ್ಲ ಈಗ. ಅಲ್ಲೇ ಜೆರಾಕ್ಸ್ ಮಾಡ್ಸೋದೈತೆ ಒಂದಿಟ, ಜೆರಾಕ್ಸ್ ಮಾಡಿಸ್ಕೊಂಡು ಬರ್ತಾನಂತ. ಹ್ಞೂ, ಜೆರಾಕ್ಸ್ ಮಾಡಿಸ್ಕೊಂಡು ಬರಬೇಡ, ನೀನ ಅಲ್ಲೇ ಜೆರಾಕ್ಸ್ ಮಾಡ್ಕೊಂತ ಇರ. ಎತ್ <laughs> ಏನು ಮಾತಾಡತ್ತೀನಿ ನೋಡು. ಯವ್ವ, ಮಂಜು ಮಾಮ ಆರಾಮದೇನ? ಹ್ಞೂ. ಏನು ಯಪ್ಪ, ಅತ್ತ ಹೆಂಡತಿ ಮನ್ಯಾಗ ಹೋದವ ಅಲ್ಲೇ ಉಳಿದು ಬಿಟ್ಟಿದೆಯಲ್ಲ, ಮನೆಗೆ ಬರಬೇಕು ಬಿಡಬೇಕು ಅಂತ ಏನು ಅನ್ಸಲಿಲ್ಲ ಅಣ್ಣ? ಆರಾಮದಾಳನ ಈಗ? ಈಕಿ ಐಶ್ವರ್ಯ ಮತ್ತು ಲಕ್ಷ್ಮಿ ಬರುವ ಕರ್ಕೊಂಬಂದು ಬಿಡ್ಬೇಕಲ್ಲ.
ಕರ್ಕೊಂಬರ್ಬೇಕನ್ ಬೇ, ಒಂದು ವಿಷಯ ಹೇಳೋದಿತ್ತು. ಯವ್ವ ನಡಿಬೇ ದವಾಖಾನಿಗೆ ಹೋಗೋನು.
ಯಾಕಪ್ಪ ದವಾಖಾನಿ? ನೀ ದವಾಖಾನಿ ಅನ್ನತ್ತಿಲ್ಲ, ನನಗೇನಾಗಿಲ್ಲ. ಅಲ್ಲ, ದವಾಖಾನಿಗೆ ಯಾಕೆ ಹೋಗೋನು? ಹ್ಞೂ, ಅಲ್ಲೇನಾ ಅವಾಗ ಏನಾಗಿಲ್ಲ, ಒಂದು ಸ್ವಲ್ಪ ಬಿದ್ದ ನೀವು ಆ ಕಡೆ ಹೋದ್ರಲ್ಲ, ಈ ಕಡೆ ನಡ ಪೆಟ್ಟು ಹತ್ತಿತ್ತ. ನಾನು ನಿನ್ನ ಕರ್ಕೊಂಡು ಹೋಗಿ ಬಂದನೇನ? ನಾನು ನಿಂಗೆ ಫೋನ್ ಹಚ್ಚಿ ಹೇಳಿರ ಯಾರ ಸುಮ್ಮ ಟೆನ್ಷನ್ ಮಾಡ್ಕೋತಿ, ಆ ಟೇಟ್ಗೆ ಯಾಕೆ ಹೇಳೋಣಂತ ಹೇಳೇ ಇಲ್ಲ. ನಿನ್ನೆ ಕರ್ಕೊಂಡು ಹೋಗಿ ಬಂದೆ ನಾವು ಒಂದು ದವಾಖಾನಿಗೆ. ಆರಾಮ ಹೇಳ ನೋಡಿ ಇವತ್ತು. ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡ್ಲು, ಎದ್ ಕುಂತಾಳ, ಮತ್ತೆ ಅಡುಗೆ ಮಾಡಿದಾಳ ನೋಡಿ ಮಸ್ತ್ ಮಸ್ತ್. ಬಾ ರೊಟ್ಟಿ ತಿನ್ನಂತೆ ಅನ್ನ.
ರೊಟ್ಟಿ ತಿನ್ನೋದು ಕಲ್ಬಿಡಿ ಯವ್ವ, ನಡಿಬೇ. ಏ ಮಂಜು ನಡಿ, ಪಡನ ಬಡ ನಡಿ, ಅಲ್ಲಿ ದವಾಖಾನಿಗೆ ಹೋಗ್ಬೇಕು ನಡಿ ಲಗುನ.
ಯಾಕಪ್ಪ, ಯಾರಿಗೇನಾತು?
ಯವ್ವ ಅಪ್ಪ ಅಲ್ಲಿ ಹಳ್ಳ್ಯಾಗ ಕೆಲಸ ಮಾಡಾಕತ್ತಿದ್ದಲ್ ಬಿ. ಹ್ಞೂ, ಅಲ್ಲಿ ಮ್ಯಾಲ ಹಿಂಗೆ ಗಿಲಾಯ್ ಮಾಡ್ತಾರಲ್ಲ, ಹಿಂಗೆ ಇದನ್ನ ಕಟ್ಟಿ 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 ಪಡಿಗಳು ಕಟ್ಟಿ ಕಟ್ಟಿ ಏನಂತಾರೆ ಬಿ ಅದಕ್ಕೆ, ಅದು ನನಗೂ ಗೊತ್ತಿಲ್ಲ. ಅದನ್ನ ಕಟ್ಟಿ ಕಟ್ಟಿ ಹಿಂಗೆ ಎತ್ತರಕ್ಕೆ ಗಿಲಾಯ್ ಮಾಡುವಾಗ ಕರೆಂಟ್ ವಯರ್ದು ಅಪ್ಪನ ಕೈಗೆ ಹತ್ತಿ ಬಿಟ್ಟೈತೆ. ಹತ್ತಿ ಅಪ್ಪಗೆ ಕರೆಂಟ್ ಹೊಡೆದು ಮ್ಯಾಲಿಂದ ತೆಳಗೆ ಬಿದ್ದಾನ. ಕಾಲಾಗದು ಎಲ್ಲ ಸೆಳಿ ನಟ್ಟಾವ. ಹ್ಞೂ, ಸೆಳಿ ಎಲ್ಲ ನೆಟ್ಟು ದೊಡ್ಡ ದೊಡ್ಡ ಕೆಟ್ಟ ಪೆಟ್ಟು ಹತ್ತೈತ್ವಿ ಅಪ್ಪಾಗ. ಅದಕ್ಕೆ ನನಗೆ ಫೋನ್ ಹಚ್ಚಿರೋರು, ಅಂದ್ರೆ ಅದ್ರಾಗ ಸೇವ್ ಮಾಡ್ಕೊಂಬಿಟ್ಟಿದ್ರಲ್ಲ ಅದು ಅಪ್ಪ ಅದೇನೋ ಕೇಳಾಕನ ಏನೋ ಎತ್ರದೋ ರೇಷನ್ದು ಏನೋ ಕೇಳಾಕ ನನಗೆ ಫೋನ್ ಹಚ್ಚಿದ್ದು. ಅದು ನಂದು ನಂಬರ್ ಇತ್ತಲ್ಲ, ಅದನ್ನ ನೋಡ್ಕೊಂಡು ನೀವು ಯಾರಿಗೋ ಈಗ ಮಾತಾಡ್ಯಾನ ಗಪ್ ಅಂತೇಳಿ ಆ ನಂಬರ್ಗೆ ಫೋನ್ ಮಾಡ್ಯಾರು. ಹಲೋ ಯಪ್ಪ ಅಂದನಲ್ಲ ನಾನು. ಅನ್ನೋದಕ್ಕೆ ಅಂದ್ರೆ ಅವ್ರು ಅವಾಗ ಹೇಳಿದಾರೆ ಹಿಂಗೆ ಇವ್ರಿಗೆ ಇದಾಗೈತಿ, ಬಿಲ್ಡಿಂಗ್ ಮೇಲಿಂದ ಬಿದ್ದಾರು ಕರೆಂಟ್ ಹೊಡೆದು, ನೋಡಿರಿ ದವಾಖಾನಿಗೆ ಹಾಕಿದೇವು ನಾವು, ಲಘು ಬರ್ರಿ ಅಂತ ಹೇಳಿದಾರೆ.
ಅಯ್ಯೋ ಮಗನ, ಏನೂ ಆಗಿಲ್ಲ ನಿಮ್ಮ ಅಪ್ಪಗ. ಏನಾತ ಯಪ್ಪ ಇದು? ಒಂದು ಒಂದು ಇದಾಗ್ಬಿಡ್ದು, ಒಂದು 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 ಇದಾಗ್ಬಿಡ್ದು, ಒಂದು ಒಂದು ತೊಂದರೆ ಕೊಟ್ಟ ಕೊಡತಾನಲ್ಲ ದೇವ್ರ. ಹಂಗ ಜೀವನದಾಗ ಏನಾರ ತೊಂದ್ರೆನ ಕೊಡ್ತಾನಲ್ಲ, ಏನಾತಂತೆ ಯಪ್ಪ? ನಿಮ್ಮ ಅಪ್ಪಂಗೆ ಏನು ತರಸಾಗಿಲ್ಲ ಅಂತ ನಾ ಹೇಳಯಪ್ಪ. ಸಂಚು ನಡಿಯಪ್ಪ, ಹೋಗುನು ನಡಿಯಪ್ಪ, ಹೋಗುನು ನಡಿಯುವ ನನ್ನ ಮಗನ. ನನಗಂತೂ ಇಲ್ಲಿ ನಿಂದ್ರಕ್ಕಾಗೋದು ನಡಿಯಪ್ಪ. ನಿಮ್ಮಪ್ಪನ ನೋಡುತ್ತಾನ ಸಮಾಧಾನ ಇಲ್ಲ. ಹೆಂಗೋ ಈಗೆಲ್ಲ ಚಲೋ ಆಗಿ ದುಡ್ಕೊಂಡು ಮಾಡ್ಕೊಂಡು ಹೊಂಟಿದ್ದೆ ಅಲ್ಲಪ್ಪ. ಈ ದೇವ್ರು ಏನು ತಂದಿಟ್ಬಿಟ್ಟು ಯಪ್ಪ, ನಮ್ಮ ಹಣೆ ಬರ್ದಾಗ ಯಾಕಿಂತ ಕಷ್ಟ ಕೊಡಾಕತ್ತಾನ? ಏನು ಮಾಡ್ಬೇಕನ್ನೋದು ತಿಳಿವಾತಲ್ಲಪ್ಪ ನನಗೆ. ನಿಗ್ರದಾಗ ನಿಗ್ರ ಹಾಕಾಕತ್ತಾನ ದೇವರು, ಒಂದ್ರ ಮೇಲೆ ಒಂದು, ಪೆಟ್ಟು ಮೇಲೆ ಪೆಟ್ಟು, ನೋವು ಮೇಲೆ ನೋವು ಕೊಡತಾನ. ಎಲ್ಲ ಇಷ್ಟು ಜನಸಂಖ್ಯೆ ಇರುವಾಗ ನನಗೆ ಹುಡ್ಕೊಂಡು ಹುಡ್ಕೊಂಡು ಬಂದು ಕೊಡತಾನ ದೇವ್ರ. ಏನು ತೊಂದರೆ ಮಾಡಿದ್ನಂತ ದೇವರಿಗೆ? ಹೋದ ಜನ್ಮದಾಗ ಏನು ಪಾಪ ಮಾಡಿದ್ನೋ ಏನೋ ಯಪ್ಪ ನಾನು.
ನಿಗ್ರಹ ಅಷ್ಟು ಕೊಡಾಕತ್ತಾನ ದೇವ್ರೇ, ಏನು ಮಾಡಲಿ? ಏನ ಅಪ್ಪಂಗೆ ಏನಾಗಿಲ್ಲನ? ಅಯ್ಯೋ ದೇವ್ರಿ, ಎಂತ ಚಲೋ ಪಾಪ. ಈಗ ಮೊನ್ನೆನೇ ಹೇಳೋಗಿದ್ದ, ಒಂದು ವಾರ ಬರೋದಿಲ್ಲ, ಹಳ್ಳಿ ಮೇಲೆ ಕೆಲ್ಸಕ್ಕೈತಿ, ಅಲ್ಲಿ ಹೊಂಟೇನಿ, ಒಂದು ವಾರ ಆದ್ಮೇಲೆ ಬರ್ತೇನೆ, ನೀವು ಮನ್ಯಾಗ ಒಗಾತಿಂದ ಇರ್ರಿ ಅಂತ ಹೇಳಿ ಹೋಗಿದ್ದ ಅಪ್ಪ. ಅದಕ್ಕೆ ನೀನು ಇರಕ್ಕಿಲ್ಲಲ್ಲ, ವೈನಿಗಳ ಮನೆಗೆ ಒಯ್ದಿ, ಹಂಗಾಗಿ ಮತ್ತು ನಾನು ಎಲ್ಲರೂ ಹೊರಗೆ ಹೋಗ್ಬಾರ್ದ ಅವ್ವ, ಮತ್ತು ಒಬ್ಬಾಕೆ ಅಕ್ಕಳಂತೇಳಿ ನಾನು ಎಲ್ಲೂ ಹೋಗಿರ್ಲಿಲ್ಲ. ಅಪ್ಪ ಫೋನ್ ಹಚ್ಚೇನೆ ನಾನು ನಿನ್ನೆ, ನಾನು ಎಂದು ಬರ್ತೀಯಪ್ಪ ಅಂತ ಕೇಳಿದ್ದೆ. ಇಂದು ಒಂದಿನ ಐತಿಯಪ್ಪ, ಗಿಲಾಯಿ ಮುಗಿದು ಬರ್ತೇನೆ ಅಂತ ಹೇಳಿದ್ದ. ಈಗ ನೋಡಿ ಹಿಂಗೈತಂತಿಲ್ಲ ಇನ್ನು. ನಡಿಯೋ ನನ್ನ ಮಗನ, ನಡಿ, ನಿಂದ್ರಸ್ಬೇಡ.
ಬಾಬಿ, ಅದ ಊರಾಗನ ಒಂದು ಸರ್ಕಾರ ದವಾಖಾನೆ ಇತ್ತಲ್ಲ, ಅಲ್ಲಿ ಹಾಕಿದಾರಂತ, ನಡಿ ಅಲ್ಲೇ ಹೋಗೋಣ್ರಿ. ಬಾ ಮಂಜು, ಬಾ ಹೋಗೋಣ.
ನಾನು ಬರ್ತೇನತ್ತಿ.
ನೀ ಏನು ಬರೋದು ಬೇಕಾಗಿಲ್ಲ, ನೀನು ಮನ್ಯಾಗಿಲ್ಲಿ ಮನ್ಯಾಗಿಂದ ನೋಡ್ಕೋರ ಯಾರ. ಮನ್ಯಾಗ ಎಲ್ಲ ದಗದ ಮುಗಿಸ್ಕೊಂಡಿರು. ಮತ್ತು ಒಂದು ಕ್ವಾನಿ ಐತಲ್ಲ ಅಪ್ಪಗಳದು, ಅದನ್ನೆಲ್ಲ ಸ್ವಚ್ಛ ಮಾಡಿರು. ಆ ಕ್ವಾನ್ಯಾಗ ಸ್ವಚ್ಛ ಮಾಡಿ ಅದನ್ನೆಲ್ಲ ಹಸ್ನು ಮಾಡಿ ಅವು ಹಾಸ್ಗೆ ಗೀಸ್ಗೆ ಎಲ್ಲ ಜಾಡಿಸಿಡು. ಅಪ್ಪ ಅನ್ನೋದು ಕರ್ಕೊಂಬಂದ್ರೆ ಅದು ಅಲ್ಲೇ ಹಾಕಕ್ಕೆ ಬರ್ತೈತಿ.
ಹ್ಞೂ ಏನ ನಾ ಹಂಗೆ ಹಾಕೊಂಬಂದಿನ್ರಿನ.
ಪಟ್ನ ಹಾಕೊಂಬ. ನಾನು ಇವ್ರದ ಗಾಡಿ ತೊಗೊಂಬಂದು ಬಿಟ್ಟನು, ಐಶ್ವರ್ಯ ಗೊತ್ತ, ಅದ ಗಾಡ್ಯಾಗನ ಹೋಗ್ಬಿಡ್ರಿ. ಕಾರ್ ಗಾಡಿನ ತೊಗೊಂಬಂದು ನಾನು ಫೋನ್ ಹಚ್ಚ ನಮ್ಮ ಆಕಿಗೆ ಲಕ್ಷ್ಮಿಗೆ ಏನು ಸುದ್ದಿ ಹೇಳಿಲ್ಲ. ಆಕಿ ಹೊಟ್ಟಿಲೆ ಅದಾಳ, ಈಕಿಗೂ ಆರಾಮಿಲ್ಲ. ಹೇಳಿದ್ರೆ ಟೆನ್ಷನ್ ಮಾಡ್ಕೋತಾರ. ಅಲ್ಲಿಂದ ಓಡೆ ಬಂದ ಹಂಗೆ ಅವ್ರಿಗೇನೂ ಹೇಳಿಲ್ಲ.
ಲಕ್ಷ್ಮಿ ಅಕ್ಕ ಏನೋ ಹೊಟ್ಟೆಲಿ ಅದಾಳ, ಐಶ್ವರ್ಯಗೆ ಏನಾಗೈತಿ? ಆಕಿಗೆ ಸುದ್ದಿ ಹೇಳಿದ್ರೆ ಆಕಿಗೆ ಏನು ಶಾಕ್ ಆಕತಿ?
ಶಾಕ್ ಆಗಲ್ಲ, ಆಕಿಗೆ ಹೇಳೋಣ ಅಂದ್ರೆ ಆಕಿ ನಿಂದ್ರೋದಿಲ್ಲ, ಅಳೋದಕ್ಕೆ ಕರೀದು ಮಾಡ್ತಾಳೆ. ಅವಾಗ ಲಕ್ಷ್ಮಿ ಅಕ್ಕಂಗೆ ಗೊತ್ತಾಗೋದಿಲ್ಲನ? ನೀ ಇಲ್ಲದಾಕಿ ನಡಿಯ ಮಂಜು, ಯವ್ವ ನಡಿಬೇ.
ನೋಡ್ರನ ಹೆಂಗ್ ಮಾತಾಡ್ತಾರ ಅವರು. ನಾನು ಬರ್ತೀನಂದ್ರೆ ನನಗೆ ಒಂದೀಟು ಇದನ್ನ ಮಾಡೋದಿಲ್ಲ, ಸೇರೋದಿಲ್ಲ, ಕಿಮ್ಮತ್ತಿಲ್ಲ ಮಾತಾಡಿದ್ರು. ನನ್ನ ಮನೆ ಕ್ಲೀನ್ ಮಾಡ್ಕೊಂಡಿರು, ನಾನು ದವಾಖಾನಿಗೆ ಹೋಗಿ ಬರ್ತೀನಿ ಅಂತಾರ. ಯಾಕ ನಾನು ಮನೆ ಮಗಳ ಸೊಸೆ ಅಲ್ಲನ? ನನಗೂ ಒಂದು ಮಾತು ಹೇಳಿದ್ರು ಆಕಿಗೆ ಹೇಳಿದ್ರೆ ಆಕೆ ನೋವು ಮಾಡ್ಕೋತಾಳ ಅಂತ, ನಾವು ನೋವು ಮಾಡ್ಕೊಲ್ಲನ? ನಿನ್ನ ನೋವು ಎಷ್ಟೈತಂತ ನನಗೆ ಭಾಳ ಚಂದ ಗೊತ್ತೈತಿ. ಏನ ನೀ ಇಲ್ಲದ ನನ್ನ ನನ್ನ ಮುಂದೆ ಮಾತಾಡಕ್ಕೆ ಬರ್ಬೇಡ. ಏನ ನೀ ಎಷ್ಟದೇ ಅಷ್ಟು ಆಗಿರು. ಅನ್ನ ಏನು ಹೇಳಿದಲ್ಲ ಅದನ್ನೆಲ್ಲ ಮಾಡ್ಕೊಂಡು ನಾಯಿಗತೆ ಬಿದ್ದಿರು. ಇಲ್ಲದನ್ನು ಮಾತಾಡಕ್ಕೆ ಹೋಗ್ಬೇಡ. ನಿಂದೇನೈತೆ ಅದನ್ನಷ್ಟ ನೋಡ್ಕೊನಿ. ಜಿಂಗಿಲಿ ಕಲಿ ಜಿಂಗಿಲಿ ಕಲಿ ಲ ಲ ಲ ಲ ಲ ಲ ಲ ಲ ಜಿಂಗಿಲಿ ಕಜು ಜಿಂಗಿಲಿ ಕಜು, ನನಗ ಮಾಡಿದ ಮೋಸಕ್ಕೆ ಅತ್ತಿ ನಿನಗ ಕರೆಕ್ಟಾಗಿ ಮಾಡ್ಯಾನ. ಜಿಂಗಿ ಚಿಕ್ಕ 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 ಜಿಂಗಿ ಚಿಕ್ಕ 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 ಜಿಂಗಿ ಚಿಕ್ಕ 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 ಜಿಂಗಿ ಚಿಕ್ಕ. ನನಗೆ ಕೆಲಸ ಆತತೀರಿ, ನಿಮ್ಗ ಕರೆಕ್ಟ್ ಮಾಡ್ಯಾನ ದೇವ್ರ. ಚಿಕ್ಕ ಚಿಕ್ಕ. ಅಲ್ಲ, ಈಕೆ ಬರ್ಗೊಡ್ದ ಸುಳ್ಳ ನಡ ಹಿಡ್ದಿಲ್ಲ ಬಿಟ್ಟಿಲ್ಲ, ನಡ ಹಿಡ್ದೈತಂತ ಪಳ್ಳಳ. ಈಗ ನೋಡಿಕಿನ, ಈಗ ನೋಡಿಕಿದ ಗಂಡನ ನಡಾನ ಮುರಿತ. ಈಕಿ ಸೇವೆ ನನ್ನ ಕಡೆ ಮಾಡಿಸ್ಕೊಂಡ್ಲ, ಈಗ ಗಂಡನ ಸೇವೆ ಈಕಿ ಮಾಡ್ಬೇಕು. ಹ್ಮ್, ಮಾಡ್ಲಿ ಮಾಡ್ಲಿ, ಮಾಡಿದ್ದನ್ನ ಮಾರಾಯ, ಇಲ್ಲಿ ಮಾಡಿದ್ದನ್ನ ಇಲ್ಲೇ ತೀರಿಸ್ಬೇಕು. ಸುಳ್ಳು ಹೇಳಿದಲ್ಲ ಸುಳ್ಳು, ಈಗ ಅನುಭವಿಸಲೇ ಮುದುಕಿ ಶಾರದಿ. ನಿನಗೆ ಪೆಟ್ಟು ಮೇಲೆ ಪೆಟ್ಟು ಪೆಟ್ಟು ಮೇಲೆ ಪೆಟ್ಟು ಕೊಡೋದ ದೇವ್ರಲ್ಲ ನಾನು. ಹ್ಮ್ ನಾನು ನನಗೆ ನೀನು ಮಾಡಿದ ಮೋಸಕ್ಕ ಈ ಸಲ ನಿಂಗೆ ದೇವರೇ ಕೊಟ್ಬಿಟ್ಟ. ಹ್ಮ್, ಕರೆಕ್ಟಾಗಿ ಮಾಡಿದ ನಿಂಗೆ ದೇವ್ರು, ಕರೆಕ್ಟಾಗಿ ಮಾಡಿದಾನ. ನನಗಂತೂ ಹಾ ಮನ್ಯಾಗ ಬಾದಾಮ್ ಅದಾವ, ನೆನೆ ಹಾಕ್ತೀನಿ. ಬಾದಾಮು, ಕೇಸರಿ, ಸಕ್ಕರೆ ಎಲ್ಲ ಹಾಕೊಂಡು ಬಾದಾಮ್ ಹಾಲು ಮಾಡ್ಕೊಂಡು ಗಟ್ಟ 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 ಅಂತ ಕುಡಿದು, ಶಾವಿಗೆ ಅದಾವ, ಹಾಂ, ಶಾವಿಗೆ ಪಾಯಸ ಮಾಡ್ಕೊಂಡು ತುಪ್ಪ ಸುರ್ಕೊಂಡು ಶಾವಿಗೆ ಪಾಯಸ ಕುಡಿತೀನಿ. ಆಮೇಲೆ ಹ್ಮ್, ಪಲಾವ್ ಮಾಡ್ತೇನೆ. ಪಲಾವ್ ಪಲಾವ್ ಮಾಡ್ಕೊಂಡು ಜಡ್ತಾ ಜಡದ್ರೆ ಅದ್ರೊಳಗೆ ಒಂದು ಹ್ಮ್ ಒಂದಿಷ್ಟು ಎಗ್ಗಳು ಹಾಕ್ತೀನಿ. ಈಗ ಈ ಮುದಡಿ ಎಲ್ಲ ಯಾರೂ ಬರೋದಿಲ್ಲ, ಇವ್ರು ಬೇರೆ ಏನು ತಿನ್ನೋದಿಲ್ಲ. ತತ್ತಿಗೆ ತರಿಸಿ, ಹಾಂ, ತತ್ತಿ ತರಿಸ್ತೀನಿ ಯಾವ್ದಾರು ಹುಡುಗರ ಕಡೆ. ಮಸ್ತಾಗಿ ತತ್ತಿ ಕುದಿಸಿ ಎಗ್ ಬಿರಿಯಾನಿ ಮಾಡ್ಕೊಂಡು ಜಾಡ್ತಾ ಜಾಡ್ದು ಬಿಡ್ತೇನೆ. ಎಗ್ಗಳೆಲ್ಲ ನಾನೇ ತಿಂತೀನಿ, ಪಲಾವ್ ಬಿಡ್ತೇನೆ. ಅಯ್ಯ ಅತ್ತಿ ಪಲಾವ್ ಮಾಡಿದ್ ನೋಡ್ರಿ, ತಿನ್ರಿ ಅಂತೇನೆ. ಹ್ಞೂ, ತಿಂತಾಳಕಿ. ಬರಲಿ ಬರ್ಲಿಕ್ಕಿ, ಎಲ್ಲ ಮಾಡಿ ತಿಂದು ಬೆಳಗಿಡ್ಬೇಕು. ಇವ್ರು ಏನಂತೂ ಈಗ ಸರಿಯಾದ್ರಾಗ ಬರೋದಿಲ್ಲ. ಹ್ಞೂ, ಎಗ್ ಬಿರಿಯಾನಿ, ಶಾವಿಗೆ ಪಾಯಸ, ಬಾದಾಮ್ ಹಾಲ ಮಾಡ್ಕೊಂಡು ಬರ್ತಾ ಪಡ್ತೀನಿ ನೋಡಿ ಈಗ.
ನಮಸ್ಕಾರ ಫ್ರೆಂಡ್ಸ್, ಎರಡು ದಿನ ವಿಡಿಯೋ ಹಾಕಿರಲಿಲ್ಲ. ಯಾಕೆ ಹಾಕಿರಲಿಲ್ಲ ಅಂದರೆ ಫುಲ್ಲು ನೆಗಡಿ ಜ್ವರ ನನಗೆ, ಮೂಗು ಕಟ್ಕೊಂಡ್ಬಿಡೋದು, ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ, ಮತ್ತು ನಿಮಗೆ ಡಿಸ್ಟರ್ಬ್ ಆಗೋದದು, ಅಷ್ಟು ಕೋಲ್ಡ್ ಆಗಿಬಿಟ್ಟಿತ್ತು. ಈ ಸಲ ಭಾಳ ಕೋಲ್ಡ್ ಕ್ಲೈಮೇಟ್ ಐತಲ್ಲ, ಹಾಗಾಗಿ ಅದಕ್ಕೆ ನಾನು ವೀಡಿಯೋನೇ ಹಾಕಿರಲಿಲ್ಲ. ಇರಲಿ, ಎರಡು ದಿನ ಅಡ್ಜಸ್ಟ್ ಮಾಡ್ಕೊಂಡ್ರಾಯ್ತು ಅಂತ ಅದಕ್ಕೆ ಇವತ್ತು ಏನಾದರೂ ಆಗಲಪ್ಪ ಮಾಡಿ ಹಾಕಿದ್ರಾಯ್ತು ಅಂತ ಹಾಕಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಸೀರೆ ಒಳಗೆ ಆಫರ್ ತೊಗೊಂಡು ಬಂದಿದ್ದೀನಿ. ಅನುಶ್ರೀ ಮ್ಯಾಮ್ ವೇರ್ ಮಾಡಿರೋ ಸಾರಿ ಬರೀ ಆರುನೂರು ರೂಪಾಯಿಗೆ ಒಂದು, ಹನ್ನೆರಡು ನೂರು ರೂಪಾಯಿಗೆ ಎರಡು. ಮಿಸ್ ಮಾಡ್ಕೋಬೇಡ್ರಿ. ಮ್- ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಂಡ್ರೆ ನಿಮಗೆ ಸೀರೆಗಳು ಸಿಗಲ್ಲ. ಬರೀ ಹನ್ನೆರಡು ನೂರು ರೂಪಾಯಿಗೆ ಎರಡು ಸೀರೆ, ಹನ್ನೆರಡು ನೂರು ರೂಪಾಯಿಗೆ ಎರಡು ಸೀರೆ.
ಫುಲ್ ಫುಲ್ ಆಫರಲ್ಲಿ ಆಫರಲ್ಲಿ ಸೀರೆನ ಇಟ್ಟಿದ್ದೀನಿ. ಹನ್ನೆರಡು ನೂರು ರೂಪಾಯಿಗೆ ಎರಡು ಸೀರೆ ಕೊಡ್ತಾಯಿದ್ದೀನಿ. ಯಾಕೆ ಈ ರೀತಿ ಕಮ್ಮಿ ಮಾಡಿಬಿಟ್ರಿ ಒಮ್ಗಿಲೆ ಅಂತ ಅನ್ನಕ್ಕೆ ಹೋಗಬೇಡಿ. ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ, ನನ್ನ ವ್ಯೂವರ್ಸ್ಗೋಸ್ಕರ ನಾನು ನನ್ನ ಕೈಲಿಂದಾನೇ ಅಮೌಂಟು ಹೋದರೆ ಹೋಗಲಿ ಅಂತ ಹೇಳಿ ನಾನು ಫುಲ್ ಆಫರ್ ಒಳಗೆ ಇಟ್ಟಿದ್ದೀನಿ. ಯಾಕಂದರೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಒಂದು ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ಈ ಥರ ಗಿಫ್ಟು ಒಂದು ಸೀರೆ ಅಂದರೆ ಹನ್ನೆರಡು ನೂರು ರೂಪಾಯಿಗೆ ಒಂದು ಸೀರೆ ಇತ್ತು, ಎರಡು ಸೀರೆ ಕೊಡ್ತಾಯಿದ್ದೀನಿ. ನಿಮಗೆ ರೀಸ್ನೇಬಲ್ ಪ್ರೈಸ್ ಒಳಗೆ ಅದಾವ ಇವು ನೋಡಿ. ಹದಿನಾರು ನೂರು ರೂಪಾಯಿ, ಹದಿನಾರು ನೂರು ರೂಪಾಯಿಗೆ ಎರಡು ಸೀರೆ. ಹದಿನಾರು ನೂರು ರೂಪಾಯಿಗೆ ಒಂದು ಸೀರೆ ಇರೋದನ್ನು ಹದಿನಾರು ನೂರು ರೂಪಾಯಿಗೆ ಎರಡು ಸೀರೆ ಕೊಡ್ತಾಯಿದ್ದೀನಿ. ಇವು ಬಂದು ನಿಮಗೆ ಹನ್ನೆರಡು ನೂರು ರೂಪಾಯಿಗೆ ಒಂದಿತ್ತು, ಎಂಟುನೂರು ರೂಪಾಯಿಗೆ ಒಂದು ಕೊಡ್ತಾಯಿದ್ದೀನಿ. ಇಳಕಲ್ ಚದುರಂಗ ಚುಕ್ಕಿ ಸಾರಿನ ನೋಡಿ, ಅಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ. ಎಂಟುನೂರು ರೂಪಾಯಿಗೆ ಒಂದು ಕೊಡ್ತಾಯಿದ್ದೀನಿ. ಇವು ಬಂದು ನಿಮಗೆ ಸಾವಿರ ರೂಪಾಯಿ ಇತ್ತು, ಇದನ್ನು ಬಂದು ನಿಮ್ಗೆ ಎಂಟುನೂರು ರೂಪಾಯಿಗೆ ಕೊಡ್ತಾಯಿದ್ದೀನಿ. ನೋಡಿರಿ, ಇದ್ರೊಳಗೆ ಒಂದೇ ಒಂದು ಪೀಸ್ ಉಳ್ದೈತೆ, ಲಾಸ್ಟಲ್ಲಿ ಫಸ್ಟ್ ಇದೆಯಲ್ಲ ಅದು ಉಳ್ದೈತೆ. ಇದು ಬಂದು ನಿಮಗೆ ಏಳ್ನೂರ ಐವತ್ತು ರೂಪಾಯಿನೇ, ಯಾಕಂದರೆ ಇದು ಫುಲ್ಲು ರೀಸನೇಬಲ್ ಪ್ರೈಸೇ ಐತೆ. ನಿಮ್ಗೆ ಏನಾದರೂ ಬೇಕು ಅಂದರೆ ಎರಡು ಮೂರು ಪೀಸ್ ತೊಗೋತೀನಿ ಅಂದರೆ ಏಳ್ನೂರು ರೂಪಾಯಿ ಹಿಡಿದು ಕೊಡ್ತೀನಿ ಆಫರಲ್ಲಿ. ಸ್ಕ್ರೀನ್ ಮೇಲಂತೂ ನಂಬರ್ ಕೊಟ್ಟೀನಿ, nine zero three six double eight two five zero ಒನ್ಗೆ WhatsApp ಮಾಡಿ. ಇದು ಐದುನೂರ ಐವತ್ತು ರೂಪಾಯಿ ಐತೆ, ನಿಮ್ಗೆ ರೀಸನೇಬಲ್ ಪ್ರೈಸ್ ಒಳಗೆ ಐದುನೂರು ರೂಪಾಯಿ ಕೊಡಾಕತ್ತೀನಿ, ಬರೀ ಐದುನೂರು ರೂಪಾಯಿಗೆ. ಇದನ್ನು ನಾನು ರೇಟ್ ಮೆನ್ಷನ್ ಮಾಡಿಲ್ಲ, ಐವತ್ತು ರೂಪಾಯಿ ಬಿಟ್ಟಿರ್ತೀನಿ ಇದರಲ್ಲಿ.
ಅನುಶ್ರೀ ಸಾರಿ ಅಂತೂ ನಿಮಗೆ ಕೇವಲ ಹೇಳಿ ಹನ್ನೆರಡು ನೂರು ರೂಪಾಯಿ, ಆರುನೂರು ರೂಪಾಯಿಗೆ ಒಂದು ಸೀರೆ ಬಿತ್ತು. ಹನ್ನೆರಡು ನೂರು ರೂಪಾಯಿಗೆ ಎರಡು ಸೀರೆ ಕೊಡ್ತಾಯಿದ್ದೀನಿ. ಇದು ಬಂದು ನಿಮಗೆ ಆರುನೂರ ಐವತ್ತು ರೂಪಾಯಿ ಐತೆ, ಆರುನೂರು ರೂಪಾಯಿಗೆ ಕೊಡ್ತಾಯಿದ್ದೀನಿ. ಪಟ ಪಟ ಅಂತ ಬುಕ್ ಮಾಡ್ಕೊಳ್ಳಿ, ಏನು ರೀಸನೇಬಲ್ ಪ್ರೈ ಪ್ರೈಸ್ ಒಳಗೆ ಪಟ ಪಟ ಅಂತ ಬುಕ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಕ್ವಾಲಿಟಿ ಅಂತೂ ಸಖತ್ತಾಗಿದ್ದಾವೆ. Semi Mysore silk with white colour blouse free ನಿಮಗೆ. ಇವು ನಿಮಗೆ ಹದಿನೇಳು ನೂರು ರೂಪಾಯಿಗೆ, ಹದಿನೇಳು ನೂರ ತೊಂಬತ್ತೊಂಬತ್ತು ಅಂದರೆ ಹದಿನೆಂಟು ನೂರು ರೂಪಾಯಿಗೆ ಎರಡು ಸೀರೆ ಇತ್ತು, ಒಂದು ಸೀರೆ ಇತ್ತು ಸಾರಿ. ಅದನ್ನು ನಾನು ನಿಮಗೆ ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಹೋದರೆ ಹೋಗಲಿ ಡಿಸ್ಕೌಂಟ್, ಫುಲ್ಲು ಡಿಸ್ಕೌಂಟ್, ಫುಲ್ ಅಂದರೆ ಫುಲ್ಲು ಅಷ್ಟು ಡಿಸ್ಕೌಂಟ್ ಸಾವಿರದ ತೊಂಬತ್ತೊಂಬತ್ತು ರೂಪಾಯಿಗೆ ಕೊಡ್ತಾಯಿದ್ದೀನಿ. ಒಂದು ಸೀರೆನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದು ನಿಮ್ಗೆ ಐದು ದಿನ ಆಫರ್ ಐತಿ. ಯಾಕಂದ್ರೆ ನಾನು ಗಣರಾಜ್ಯೋತ್ಸವ ಸಂಬಂಧ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ ಫುಲ್ ರೀಸನೇಬಲ್ ಪ್ರೈಸ್ ಒಳಗೆ ಕೊಟ್ಟರಾಯ್ತು ಅಂತ. ಇದು ನೋಡಿ ನಿಮಗೆ ಸಾವಿರ ರೂಪಾಯಿಗೆ ಎರಡು ಸೀರೆ ಕೊಡ್ತಾಯಿದ್ದೀನಿ, ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಬರೀ ಸಾವಿರ ರೂಪಾಯಿಗೆ ಎರಡು ಸೀರೆ ನೋಡಿರಿ, ಎಷ್ಟು ಕಮ್ಮಿ ಪ್ರೈಸಲ್ಲಿ ಕೊಡ್ತಾಯಿದ್ದೀನಿ. ಯಾರು ಕೊಡ್ತಾರೆ ಹೇಳಿ ನಿಮಗೆ? ಐದುನೂರು ರೂಪಾಯಿಗೆ ಒಂದು ಸೀರೆ, ಒಂಬತ್ತು ನೂರ ಐವತ್ತು ರೂಪಾಯಿ ಇರೋ ಸೀರೆ ಸಾವಿರ ರೂಪಾಯಿ. ಹನ್ನೆರಡು ನೂರು ರೂಪಾಯಿಗೆ ಮೂರು ಸಾರಿ ಕೊಡತ್ತಿದ್ದೆ, ಈಗ ಹನ್ನೆರಡು ನೂರು ರೂಪಾಯಿಗೆ ನಾಲ್ಕು ಸಾರಿ ಕೊಡತ್ತೀನಿ. ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡ್ರಿ, ಒಂದು ಸಾರಿ ಎಕ್ಸ್ಟ್ರಾ ನಿಮಗೆ. ಯಾರಿಗೆಲ್ಲ ಬೇಕಂತೀರಲ್ಲ ಡೈಲಿ ವೇರ್ ಮಾಡುವಂಥ ಸಾರಿಗಳು ಇವು ನಿಮಗೆ ಎಂಟುನೂರ ಐವತ್ತು ರೂಪಾಯಿಗೆ ಒಂದು, ಒಂಬತ್ತು ನೂರ ಐವತ್ತು ರೂಪಾಯಿ ಇತ್ತು, ಒಂದು ನೂರು ರೂಪಾಯಿ ಬಿಟ್ಟಿದ್ದೀನಿ. ಸ್ಟೋನ್ ವರ್ಕ್ ಐತೆ, ಸಾರಿ ಮಾತ್ರ ಸಖತ್ತೈತೆ. ಇದು ಬಂದು ನಿಮಗೆ ಹನ್ನೊಂದು ನೂರು ರೂಪಾಯಿ ಇತ್ತು, ಹನ್ನೊಂದು ನೂರು ರೂಪಾಯಿ ಸೀರೆ ಸಾವಿರದ ಸಾರಿ ತೊಂಬತ್ತೊಂಬತ್ತು ಮಾಡಿದ್ದೇನೆ. ಸಾವಿರದ ಸಾವಿರ ರೂಪಾಯಿ ಮಾಡಬೇಕಿತ್ತು ಅದನ್ನು, ನನ್ನ ರೇಟು ತೊಂಬತ್ತೊಂಬತ್ತು ಆಗೈತಿ, ಸಾವಿರ ರೂಪಾಯಿ ಅಂತ ಹಚ್ಕೊ ಇದು ಮಾಡ್ಕೊಳ್ಳಿ. ಇಲ್ಲಿ ಬಂದು ನಿಮಗೆ ಸೆಮಿ ಮೈಸೂರು ಸಿಲ್ಕು ಒಂಬತ್ತು ನೂರ ಐವತ್ತಿತ್ತು, ಎಂಟುನೂರ ಐವತ್ತು ಬಿದ್ದಿರೋ ರೇಟಲ್ಲೇ ಕೊಡ್ತಾಯಿದ್ದೀನಿ, ತೊಗೊಳ್ಳಿ. ಬಿದ್ದಿರೋ ರೇಟಿಗೆ ನಿಮಗೆ ಕೊಡ್ತಾಯಿದ್ದೀನಿ. ಯಾವ್ದು ಬೇಕೋ ಅದನ್ನು ಫೋಟೋ ತಗೊಂಡು ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ, ನಮಗೆ ಮಾರ್ಕ್ ಮಾಡಿ ಕಳಿಸಿ ಪ್ಲೀಸ್. ಇದು ಬಂದು ನಿಮಗೆ ಏಳ್ನೂರ ಐವತ್ತು ರೂಪಾಯಿ ಇತ್ತು, ಸಾಫ್ಟ್ ರಿಚ್ ಪಲ್ಲು ಸಾರಿ. ಇದು ನಾನು ನಿಮಗೆ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾಯಿದ್ದೀನಿ. ಇದು ಏಳ್ನೂರ ಐವತ್ತು ರೂಪಾಯಿ ಇತ್ತು, ಕಾಟನ್ ಸಾರಿ ವೈಟ್ ಕಲರು ಆರುನೂರ ಐವತ್ತು ರೂಪಾಯಿ ಕೊಡ್ತಾಯಿದ್ದೀನಿ. ಯಾರೆಲ್ಲ ಬೇಕಂತೀರಲ್ಲ ಒಂದು ಪೀಸ್ಗೆ ಆರುನೂರ ಐವತ್ತು. ಇದು ಬಂದು ನಿಮಗೆ ಹನ್ನೆರಡು ನೂರ ಎಂಬತ್ತು ರೂಪಾಯಿ ಇರೋ ಸೀರೆನ ಒಂಬತ್ತು ನೂರ ಐವತ್ತು ರೂಪಾಯಿ ಕೊಡ್ತಾಯಿದ್ದೀನಿ. ಆಯಿತು, ಐವತ್ತು ರೂಪಾಯಿನೂ ಬಿಡ್ತೀನಿ, ಒಂಬತ್ತು ನೂರು ರೂಪಾಯಿ ಕೊಡ್ತೀನಿ, ತೊಗೊಳ್ಳಿ. ಮತ್ತೆ ಕಾಲ್ ಮಾಡಿ ರೇಟ್ ಎಷ್ಟು ಅಂತ ಕೇಳಬೇಡಿ, ದಯವಿಟ್ಟು ಕೇಳಬೇಡಿ. ನಾನು ಏನು ಹೇಳಿರ್ತೀನಿ ಅದು ನೆನಪಲ್ಲಿ ಇಟ್ಕೊಂಡು ಪ್ಲೀಸ್ ನೀವು ಕಾಲ್ ಮಾಡಿಬಿಟ್ಟು ಈ ಸೀರೆ ನಿಮ್ಗೆ ಇಷ್ಟು ಹೇಳಿದ್ರಲ್ಲ ಅಂತ ನೀವು ಕೇಳಿಬಿಟ್ಟು ತೊಗೊಳ್ಳಿ ದಯವಿಟ್ಟು. ಇವು ಎರಡು ಸಾವಿರ ರೂಪಾಯಿಗೆ ನಾಲ್ಕು ಸೀರೆ ಇತ್ತು, ಹದಿನೆಂಟು ನೂರು ರೂಪಾಯಿಗೆ ನಾಲ್ಕು ಸೀರೆ ಕೊಡ್ತಾಯಿದ್ದೀನಿ. ಆಮೇಲೆ ಸಾವಿರ ರೂಪಾಯಿಗೆ ಎರಡು ಸೀರೆ ನೋಡಿರಿ, ಎಷ್ಟು ಒಳ್ಳೆ ರಿಚ್ ಸಾರಿ ಅದಾವ. ಫುಲ್ಲು ಬ್ಲೌಸ್ ವರ್ಕು ಎಲ್ಲ ಸ್ಟೋನ್ ವರ್ಕಿಂದ ಐತೆ. ನಿಮಗೆ ಇದು ಸಾವಿರ ರೂಪಾಯಿಗೆ ಎರಡು ಸಾರಿ ಕೊಡ್ತಾಯಿದ್ದೀನಿ. ಎಲ್ಲ ಆಫರಲ್ಲಿ ಇಟ್ಟಿದ್ದೀನಿ, ಯಾಕೋ ಗೊತ್ತಿಲ್ಲ ಯಾರೂ ಕೇಳ್ತಾನೇ ಇಲ್ಲ. ನಿಮಗಂತೂ ಅನುಶ್ರೀ ಸಾರಿ ಯಾರಿಗಾದರೂ ಬೇಕಂದ್ರೆ ವಾಷೇಬಲ್ ಒಳಗೆ ಅದಾವ, ಕ್ವಾಲಿಟಿ ಮಾತ್ರ ಸಖತ್ತಾಗಿದ್ದಾವೆ, ಸೂಪರಾಗಿದ್ದಾವೆ. ನಿಮಗೆ ಡೈಲಿ ವೇರ್ ಸಾರಿ ನೋಡಿರಿ, ಆರುನೂರ ತೊಂಬತ್ತೊಂಬತ್ತಿತ್ತು, ಆಯಿತು ಆರುನೂರು ರೂಪಾಯಿಗೆ ಕೊಡ್ತೀನಿ ತೊಗೊಳ್ಳಿ. ಆರುನೂರು ರೂಪಾಯಿಗೆ ಫುಲ್ಲು ನಿಮಗೆ ಹಾಫ್ ಆ್ಯಂಡ್ ಹಾಫ್ ಒಂದು ನೂರು ರೂಪಾಯಿನ ಬಿಟ್ಟಂಗೆ.
ಆರುನೂರು ರೂಪಾಯಿ ಕೊಡ್ತಾಯಿದ್ದೀನಿ. ಸಖತ್ತಾಗಿದ್ದಾವೆ. ಇದರೊಳಗೆ ಎರಡು ಕಲರ್ ಹೋಗಿದ್ದಾವೆ, ನಾಲ್ಕು ಕಲರ್ ಅಷ್ಟೇ ಅದಾವೆ. ಯೆಲ್ಲೋ, ಪಿಂಕು, ಬ್ಲೂ ಅದಾವೆ. ಇದರೊಳಗೆ ನೋಡಿ ಎಂಟುನೂರ ಒಂಬತ್ತು ನೂರ ಐವತ್ತಿತ್ತು, ಎಂಟುನೂರ ಐವತ್ತಿಗೆ ಕೊಡ್ತಾಯಿದ್ದೀನಿ. ಆಫರ್ ಆಫರ್ ಆಫರಲ್ಲಿ ಇಟ್ಟಿದ್ದೀನಿ. Semi silk two D pattern sari ಅಂತ. ಇವನು ಮೈಸೂರು ಸೆಮಿ ಸಿಲ್ಕ್. ಇದರೊಳಗೆ ನಿಮಗೆ ಎರಡು ಕಲರ್ ಹೋಯಿತು, ಪಿಂಕು ಆ್ಯಂಡ್ ಮೆತ್ತೆ ಕಲರು ಎರಡು ಕಲರ್ ಹೋಗಿದೆ. ಅದು ಬಿಟ್ಟರೆ ಎಲ್ಲ ಕಲರ್ಸು ಅದಾವೆ. ನಿಮಗೆ ಯಾರಿಗೆಲ್ಲ ಬೇಕಂತಿರಲ್ಲ ಬೇಗ ಬೇಗ ಸ್ಕ್ರೀನ್ ಮೇಲಂತೂ ನಂಬರ್ ಕೊಟ್ಟೇನಿ, ಪ್ಲೀಸ್ ವಾಟ್ಸಪ್ ಮಾಡಿರಿ. ಕಾಲ್ ಮಾಡಿ ನೀವು ಕೇಳ್ಕೊಬೋದು. ಕಾಲ್ ಮಾಡೋಕ್ಕೆ ಏನು ಅಭ್ಯಂತರ ಇಲ್ಲ. ಎಂಟುನೂರ ಐವತ್ತು ರೂಪಾಯಿ ಸ್ಟೋನ್ ವರ್ಕ್ ಇರೋ ಸಾರಿ ಎಂಟುನೂರು ರೂಪಾಯಿ ಕೊಡ್ತಾಯಿದ್ದೀನಿ. ರೀಸ್ನೇಬಲ್ ಪ್ರೈಸ್ ಒಳಗೆ ಕೊಡ್ತಾಯಿದ್ದೀನಿ. ಸಾರಿ ಮಾತ್ರ ಸಖತ್ತಾಗಿದ್ದಾವೆ, ಕ್ವಾಲಿಟಿನೂ ಸೂಪರ್ ಆಗಿದ್ದಾವೆ, ನೋಡೋಕ್ಕೂ ಚೆನ್ನಾಗಿದ್ದಾವೆ, ಸುಂದರವಾಗಿಯೂ ಅದಾವೆ. ಯಾರಿಗೆಲ್ಲ ಬೇಕಂತಿರಲ್ಲ ಎಲ್ಲ ಹೋಲ್ಸೇಲು. ಯಾಕೆ ಗೊತ್ತಾ, ಗಣರಾಜ್ಯೋತ್ಸವ ಸಂಬಂಧ ಸಾವಿರದ ಹನ್ ಒಂದುನೂರ ಐವತ್ತು ರೂಪಾಯಿ ಇರೋ ಸೀರೆನ ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾಯಿದ್ದೀನಿ. ಫುಲ್ಲು ಸ್ಯಾರಿ ಸ್ಟೋನ್ ವರ್ಕ್ ಐತೆ, ರೀಸ್ನೇಬಲ್ ಪ್ರೈಸ್ ಒಳಗೆ ಕೊಡಾಕತ್ತೀನಿ ನಿಮ್ಗೆ. ಸ್ಟೋನ್ ವರ್ಕಿನೂ ಸ್ವಲ್ಪ ಕಾಸ್ಟ್ಲಿನ ಬಿದ್ದಿರ್ತಾವಲ್ಲ, ಹಾಗಾಗಿ ನಿಮಗೆ ಇದ್ರೊಳಗೆ ನಾನು ಕಮ್ಮಿ ಮಾಡಿದ್ದೀನಿ ನೋಡಿ. ಹದಿನಾಲ್ಕು ನೂರು ರೂಪಾಯಿಗೆ ಮೂರು ಸಾರಿ ಇತ್ತು, ಈಗ ಹದಿನಾಲ್ಕು ನೂರು ರೂಪಾಯಿಗೆ ನಾಲ್ಕು ಸಾರಿ ಕೊಡ್ತಾಯಿದ್ದೀನಿ. ಡೈಲಿ ವೇರ್ ಸಾರಿ ಸಖತ್ತಾಗಿದ್ದಾವೆ, ನಾಲ್ಕು ಸಾರಿ ಕೊಡ್ತಾಯಿದ್ದೀನಿ. ಬೇಗ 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 ಬುಕ್ ಮಾಡ್ಕೊಳ್ಳಿ. ಮೂರು ಸೀರೆ ಅಲ್ಲ, ನಾಲ್ಕು ನಾಲ್ಕು ಯಾಕೆ ಮಿಸ್ ಮಾಡ್ಕೋತೀರಿ ಇಷ್ಟು ಒಳ್ಳೆ ಒಳ್ಳೆ ಕ್ವಾಲಿಟಿ ಸೀರೆಗಳನ್ನ? ಸೂಪರ್ ಆಗಿದ್ದಾವೆ ನೋಡಿರಿ, ನೋಡೋಕ್ಕಂತೂ ಸಖತ್ತಾಗಿದ್ದಾವೆ. ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ ನಾನು ಒಂದು ಏನಾದ್ರು ಟ್ವಿಸ್ಟ್ ಇಡಬೇಕು, ಇಲ್ಲಾಂದರೆ ಎಲ್ಲರೂ ಹಿಂಗೆ ಗಿವ್ ಅವೇ ಅದು ಇದು ಇಡ್ತಾರೆ ಇನ್ಸ್ಟಾಗ್ರಾಮಲ್ಲಿ. ಇದು ನೋಡಿ ಶಾಲೋ ಥರ ಇರೋ ಸಾಡಿ, ಬಾರ್ಡ್ರ್ ಸ್ಮೂತ್ ರಿಚ್ ಪಲ್ಲು ಸ್ಯಾರಿ ಇದು. ಶಾಲೋ ಥರ ಇರುತ್ತೆ, ಮದುವೆಲಿ ಶಾಲೋ ಉಡ್ತಾರಲ್ಲ ಆ ಟೈಪು. ವೇಟ್ ಅಂತೂ ಇರೋದಿಲ್ಲ. ಹನ್ನೆರಡು ನೂರ ಐವತ್ತು ರೂಪಾಯಿ ಇರೋ ಸೀರೆ ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಯಾಕೆ ಗೊತ್ತಾ ನಾನು ಇಷ್ಟು ಕಮ್ಮಿ ಪ್ರೈಸಿಗೆ ಕೊಡ್ತಾಯಿದ್ದೀನಿ ಅಂತಂದ್ರೆ, ಗಿವ್ ಅವೇ ಇಟ್ಕೊಂಡ್ರಾಯ್ತು. ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೋಸ್ಕರ ನಾನು ಒಂದು ಏನಾದ್ರು ಆಫರ್ ಕೊಡಬೇಕು, ಬರೀ ಯಾವಾಗಲೂ ಸೀರೆ ತೋರಿಸಿ ಅವ್ರಿಗೆ ಬೋರ್ ಮಾಡ್ತಾ ಇರ್ತೀನಿ ಅಂತೇಳಿ. ಅದಕ್ಕೆ ನೋಡಿರಿ, ಒಂಬತ್ತು ನೂರ ಐವತ್ತು ರೂಪಾಯಿ ಇರೋ ಸೀರೆ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾಯಿದ್ದೀನಿ. ಎಲ್ಲ ಆಫರ್ ಒಳಗೆ ಇಟ್ಟಿದ್ದೀನಿ, ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ ಇದೊಂದು ನನ್ನ ಕಡೆಯಿಂದ ಗಿಫ್ಟ್.